ಮುಖ್ಯಾಧಿಕಾರಿ ಸಚಿವರ ಕೈಗೊಂಬೆ ಆರೋಪ ಸುಳ್ಳು. ಮನಗೂಳಿ ಪಟ್ಟಣ ಪಂಚಾಯಿತಿ ಸದಸ್ಯರಿಂದ ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಮನಗೂಳಿ ಪಟ್ಟಣ ಪಂಚಾಯಿತಿ ಅವಿಶ್ವಾಸ ಸಭೆ ಹಂಗಾಮಿ ಅಧ್ಯಕ್ಷ ಬಿರಾದಾರ್ ಹೇಳಿಕೆ. ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಈಚೆಗೆ ನಡೆದಂತ ಅವಿಶ್ವಾಸ ಪ್ರಕ್ರಿಯೆಯಲ್ಲಿ ಸಚಿವ ಶಿವಾನಂದ ಪಾಟೀಲರ ಕೈಗೊಂಬೆಯಾಗಿ ಮುಖ್ಯ ಅಧಿಕಾರಿಗಳು ನಡೆದುಕೊಂಡಿದ್ದಾರೆ ಎಂಬ ಮಾಜಿ ಅಧ್ಯಕ್ಷ ಎಂಡಿ ಮೇತ್ರಿಯವರ ಆರೋಪ ಶುದ್ಧ ಸುಳ್ಳು ಅಂತ ಪಟ್ಟಣ ಪಂಚಾಯಿತಿ ಹಂಗಾಮಿ ಅಧ್ಯಕ್ಷ ಒಂದು ಶೇಖಪ್ಪಗೌಡ ಬಿರಾದರ್, ಸದಸ್ಯ ಭಾಗ್ಯರಾಜ್ ಸೊನ್ನದ್, ಅಜಿತ್ ಜಾನ್ಕರ್, ಶಂಕರ್ ಶಿವಮತ್ ರವರು ಹೇಳಿದರು. ಸಂಜೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯ ಅಧಿಕಾರಿ ನಿಖಿಲ್ ಯಾವುದೇ ಗದ್ದಲಕ್ಕೆ ಅವಕಾಶ ಕೊಡದೆ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇದೇ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರು ಭಾಗಿಯಾಗಿದ್ದರು ಅಂತ ತಿಳಿಸಿದರು. ವರದಿ ಬಂದೇ ನವಾಜ್ ಕೋಳ್ಯಾಳ್.
ಈಗ ಮಳೆ ಬಂದು ಬೆಳೆಗಳು ಹಾಳಾಗ್ಯವು. ಬಿಜಾಪುರ ಜಿಲ್ಲೆಯನ್ನು ಕೈ ಬಿಟ್ಟಿದ್ದಾರೆ. ಕೂಡಲೇ ಕಂದಾಯ ಅಧಿಕಾರಿಗಳು ಬೆಳೆ ಪರಿಹಾರದಲ್ಲಿ ನಮ್ಮ ಜಿಲ್ಲೆಯನ್ನು ಮತ್ತು ನಮ್ಮ ಬಾಗೇವಾಡಿ ತಾಲೂಕನ್ನು ಸೇರಿಸಬೇಕು ಅಂತೇಳಿ, ಅದರಲ್ಲಿ ಪರಿಶಿಷ್ಟ ಜಾತಿ ಜನರು ಬರ್ತಾರೆ ಅನ್ನುವಂಥ ಒಂದು ನೋವನ್ನು ತಮ್ಮಲ್ಲಿ ತೋಡ್ಕೊತಾ ಇದ್ದೀನಿ. ಅದನ್ನು ತಾವು ಕೂಡಲೇ ಗಮನ ಹರಿಸಬೇಕು. ಅದಲ್ಲದೆ ನಾನು ಹಿಂದಿನ
ನಿಮ್ಮಿಂದ ಸಾಧ್ಯದ ಹಿರಿಯರದ್ರಿ, ಆ ಕೆಲಸ ಮಾಡಿದ್ರೆ ನಮಗೂ ಕೆಲಸ ಕಡಿಮೆ ಆಗ್ತದ, ಊರು ಚಂದ ಇರ್ತದ, ಎಲ್ಲರೂ ಚಂದ ಇರ್ತಾರ ಅಂತ ಮಾತು ಹೇಳಿದಾಗ ಅದು ಬಹುತೇಕ ನಮ್ಮ ಗೊತ್ತ ಪರಶುಗ ಅದು ನಮ್ಮ ಸುಣಗಾರ ಶರಣಪ್ಪ ಅಂತ ಹೋಯ್ತನೆ. ಅಲ್ಲಿ ರಾಜ್ಯ ಮತ್ತು ಎಲ್ಲ ಪದಾಧಿಕಾರಿಗಳು ಬಂದರು, ಜಿಲ್ಲೆ ಮತ್ತು ರಾಜ್ಯದ ಪದಾಧಿಕಾರಿಗಳು ಬಂದರು. ಬಂದಾಗ ಒಂದೇ ಒಂದು ನಮ್ಮ ಹಿರಿಯರು ನಿರ್ಣಯ ತಗೊಂಡ್ರು, ಬೇಡ ಸಂಘರ್ಷ ಬೇಡ, ಸೌಹಾರ್ದತೆಯಿಂದಿರುಮು, ಪ್ರೇಮದಿಂದಿರುಮು, ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸ ಇರುಮು, ಸಹೋದರತೆ ಇರುವಂತಹ ನಮ್ಮ ಹಿರಿಯರೆಲ್ಲ ನಿರ್ಣಯ ಮಾಡಿದ್ರು. ಆ ನಿರ್ಣಯವನ್ನು ಬಂದು ಸಾಹೇಬರಿಗೆ ಬೆಳಗ್ಗೆ ಎಂಟು ಗಂಟೆಗೆ ಬಂದು ಅವ್ರು ತಿಳಿಸಿದೆ. ಒಂದ್ ದಿವಸ ಏನಪ್ಪಾ ಅಂತಂದ್ರೆ ಹೇಳಿದ್ರು ಅವ್ರು, ಇನ್ನೇನು ಚಂದಾಗಿರುವಂತ ಆಗುವಂತ ಘಟನೆ ನಾವು ಮರ್ತು ಬಿಡೋಣ ಅನ್ನುವಂಥ ಮಾತನ್ನ ಅಲ್ಲೆಲ್ಲರೂ ಕೂಡಿಕಿಂದ ಒಂದು ಏನಪ್ಪಾ ಅಂದ್ರೆ ರಾಜಿ ಮೂಲಕ ಆ ಸಮಸ್ಯೆ ಬಗೆಹರಿಸಿದೆವು. ಆ ನಿಟ್ಟಿನಲ್ಲಿ ಸಾಹೇಬರು
ಕ್ರಿಯೋಜನೆ ಪ್ರಾರಂಭ ಮಾಡ್ತಾರೆ ಸರ್. ಆ ಫಿಫ್ಟಿ ಫೈನಾನ್ಸ್ದಲ್ಲೇ ಮಾಡಕ್ಕೆ ಅನುಕೂಲ ಅದ. ಹದಿನೈದು ಹಣಕಾಸು ಯೋಜನೆ ಅಂತೇಳಿ ಬರ್ತದೆ ಗ್ರಾಮ ಪಂಚಾಯತಿ. ಆ ಯೋಜನೆಯಿಂದ ಮಾಡಕ್ಕೆ ಅವಕಾಶಗಳದ. ಅಂದ್ರೆ ಅದು ಟೋಟಲ್ ಎಷ್ಟು ಅಮೌಂಟ್ ಬಂದಿರ್ತದೆ ಅಷ್ಟು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಮೌಂಟ್ ತೆಗೆದಿಟ್ಟು ಕ್ರಿಯೋಜನೆ ಮಾಡ್ತಾರೆ ಅವರು. ಆ ಕ್ರಿಯೋಜನೆದಾಗ ಅದನ್ನು ಹಾಕೊಳ್ಳೋಕೆ ಸಾಧ್ಯ ಅದ ಅಂತ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ಅದ್ರ ಜೊತೆಯಲ್ಲಿ ಇಲ್ಲಿ ಲೇಡೀಸ್ ಹಾಸ್ಟೆಲ್ ಇದೆ. ನಾನು ನಾಲ್ಕು ದಿನದ ಹಿಂದ್ಗಡೆ ಹನ್ನೊಂದುವರೆ ಗಂಟೆಗೆ ನಾನು ನನ್ನ ಸ್ವತಃ ವಾಹನದಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಹುಡುಗಿಯರೆಲ್ಲ ಹೊರಗಡೆ ಬಂದಿದ್ದರು. ನಾನು ತರಿ ಮತ್ತೆ ಒಳಗಡೆ ಹೋರಮ್ಮ ಯಾಕೆ ಬಂದಿದ್ದೀರಿ ಅಂತ ಹೇಳಿದೆ. ಅವ್ರು ಸ್ವಲ್ಪ ಒಂದ್ ಜರ ಗಮನ ಕೊಡ್ಬೇಕು. ಸಮಾಜ ಕಲ್ಯಾಣ ಅಧಿಕಾರಿ ಅಧಿಕಾರಿಗಳು ವಾರ್ಡನ್ದವ್ರು ಕರೆಸಿ ಆ ಹೆಣ್ಮಕ್ಳು ಯಾಕೆ ಹೊರಗಡೆ ಬರ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹಿಂದೊಮ್ಮೆ ಹೇಳಿದ್ದೇವೆ ನಾವು, ಅದನ್ನೇನೋ ಊಟಕ್ಕೇನು ಬರ್ತಾರೆ ಅಂತ ಹೇಳಿದ್ರು. ಈಗಲೂ ಮೊನ್ನೆ ಬಂದಿದ್ರು ಅವ್ರು, ಹನ್ನೊಂದುವರೆ ನಂತರ ಆಗಿತ್ತು ಟೈಮ್ನ, ಹನ್ನೊಂದು ನಲವತ್ತೈದು ಆಗಿರ್ಬೋದು ಬಹುಶಃ ಅದು. ಹೌದು ಸರ್. ಅದಕ್ಕೆ ಅವ್ರು ಯಾಕೆ ಬರ್ತಾರ, ಹೆಣ್ಣು ಮಕ್ಕಳ ಬಗ್ಗೆ ನಿಗಾ ಇಟ್ಟು ವಾರ್ಡನ್ನವ್ರಿಗೆ ಕರೆಸಿ, ಇಲ್ಲಿ ಸಮಾಜ ಕಲ್ಯಾಣದವ್ರು ಕರೆಸಿ ಸ್ವಲ್ಪ ಹೇಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೆ. ಜೊತೆಗೆ
ತೆಲಗಿ ರೋಡಿಗೆ ಹೋಗುತ್ತಾ ಅಂತ ಟಕ್ಕಳಿಗೆ ಬಲ್ಲಿ ಒಂದು ಕಾಲೇಜ್ ಇದೆ ಸರ್. ಆ ಕಾಲೇಜ್ಗೆ ಹೋಗೋ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ. ಅದರ ಅಪೋಸಿಟ್ ಮುರಾರ್ಜಿ ಸ್ಕೂಲ್ ಇದೆ, ಮುರಾರ್ಜಿ ಸ್ಕೂಲ್ ಇದೆ. ಯಾಕಂದ್ರೆ ಊರು ಹೊರಗೆ ಇರೋದ್ರಿಂದ ಸ್ವಲ್ಪ ಅಲ್ಲಿ ತಮ್ಮ ಇಲಾಖೆ ಸಿಬ್ಬಂದಿ ಯಾರಾದ್ರೂ ಇದ್ರೆ ಸ್ವಲ್ಪ ಭಯಭೀತ ಆಗ್ತಾರೆ ಜನ. ಯಾಕಂದ್ರೆ ನಮ್ಮ ಕಡೆ ಅಲ್ಲಿ ಹೋಗೋದು ಇಲ್ಲಿಂದ ಸುಮಾರು ಮೂರು ಕಿಲೋಮೀಟರ್ ಆಗ್ತದೆ ಟಕ್ಕಳಿಕೆ. ಅದಕ್ಕೆ ಅದೊಂದು ತಾವು ಪೊಲೀಸ್ ಇಲಾಖೆ ಮಾಡ್ತಾ ನಂಬಿಕೆ ಇದೆ ಸರ್. ಮತ್ತು ಬಸವ ಜನ್ಮಸ್ಥಳದಲ್ಲಿ ತಮಗೆ ಹೇಳಿದ್ದೆ ನಾನು, ಇಪ್ಪತ್ಮೂರು ವಾರ್ಡ್ ಒಳಗಡೆ ನಾಲ್ಕು ವಾರ್ಡ ಸ್ಲಮ್ ಇದೆ ಸರ್. ಆ ಸ್ಲಮ್ಮಿನಲ್ಲಿ ತಾವು ಒಂದು ದಿನ ಒಂದು ಕಾರ್ಯಾಗಾರ ಯಾವ ರೀತಿಯಪ್ಪ ಅಂತಂದ್ರೆ, ಈಗ ತಾವು ಬೀಟ್ ಮಾಡ್ತಿಲ್ಲ ಗ್ರಾಮ ಗ್ರಾಮೀಣದಲ್ಲಿ, ಅದೇ ರೀತಿಯಾಗಿ ಲೋಕಲ್. ಯಾಕಂತಂದ್ರೆ ನಾನು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ, ಡಿ ಎಸ್ ಪಿ ಸಾಹೇಬ್ರ ಅಧ್ಯಕ್ಷ ತಾವಿದ್ರಿ. ಅದಕ್ಕೆ ಮಕ್ಕಳಿಗೆ ಏನಾಗ್ಬಿಟ್ಟೆ ಸರ್, ಇವೆಲ್ಲ ಬೇರೆ ಬೇರೆ ಚಟ ಅಂಟ್ಕೊಂಡು ಸಿಕ್ಕಾಪಟ್ಟೆ ಹಾಳಾಗತ್ತಾರ, ದಿನನಿತ್ಯ ನೋಡ್ತಾ ಇದ್ದೆ ನಾವು. ಅದಕ್ಕೆ ಈ ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿ ಮಾಡ್ತೀರಿ ಅದೇ ರೀತಿಯಾಗಿ ಇಲ್ಲಿ ಬಸವನ ಪಟ್ಟಣದಲ್ಲಿ ಮಾಡಿ ಅಂತೇಳಿ ಒಂದು ವಿಶೇಷ.
ವಿಶೇಷವಾಗಿ ಬಾಗೇವಾಡಿ ಮತ್ತು ಮುದ್ದೇಬಿಹಾಳ ಕಡೆಯಿಂದ ಏನಾಗುತ್ತೆ, ಅಲ್ಲಿ ಸಮಸ್ಯೆಗಳು ಬಹಳ ಚರ್ಚಿತವಾಗ್ತವೆ. ಅದಕ್ಕಾಗಿ ಏನು ಮಾಡ್ರಿ, ಅಲ್ಲಿಂದ ಎಲ್ಲ ಕಡೆಯಿಂದ ಮೀಟಿಂಗ್ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ನಾವು ಹದಿನೆಂಟಕ್ಕೆ ಮತ್ತು ಬೇರೆ ಎಲ್ಲಕ್ಕೆ ಡಿ ಎಸ್ ಪಿ ಸರ್ ಇಪ್ಪತ್ತಕ್ಕೆ, ಇಪ್ಪತ್ತಾರಕ್ಕೆ ಏನಾಗುತ್ತೆ ನಾಲ್ಕು ಗಂಟೆಗೆ ಏನು ಮಾಡೋಣ ಎಸ್ ಪಿ ಸಾಹೇಬ್ರಲ್ಲಿ ನೇತೃತ್ವದಲ್ಲಾಗುತ್ತೆ. ವಿಶೇಷವಾಗಿ ನಮ್ಮಲ್ಲಿ ಯಾಕೆ ಒಂದು ವರ್ಷದಲ್ಲಿ ಜಾಸ್ತಿ ಜಾಸ್ತಿ ಸಮಸ್ಯೆ ಬಂದಿಲ್ಲ ಅಂತ ನಾವು ನನಗೆ ಅನ್ಕೊಂಡ್ರೆ, ನಮ್ಮ ಎಲ್ಲ ಏನಾಗುತ್ತೆ, ನಮ್ಮ ಎಲ್ಲ ಲೀಡರ್ಗಳು ಲೀಡರ್ಗಳು ಭಾಳ ಸಾಥ್ ಕೊಟ್ಟರು. ಫೋನಲ್ಲಿ ಮುಖಾಂತರ ಕೆಲವೊಂದು ಹೇಳಿದ್ರೆಲ್ಲ ಬಗೆಹರಿಸಿರಿ ಎಲ್ಲ ಅಂಥವೆಲ್ಲ ಕೇಸ್ ಆಗಂತ ಜಾಗ ನೀವೆಲ್ಲನೂ ಆಲ್ಮೋಸ್ಟ್ ನಾನು ನೋಡಿದ್ರೆ ಒಂದು ಎಂಟತ್ತು ಇದ್ದಿರ್ಬೇಕು ಅನ್ಸುತ್ತೆ ಕೇಸ್ ಆಗಂತಾನೆ ಅವೆಲ್ಲನೂ. ಆದ್ರೆ ಅವನ್ನೆಲ್ಲ ಇಲ್ಲಿಗಲ್ ರಿಲೇಷನ್ ಸಂಬಂಧ ಏನೋ ನಾಳೆ ಅದು ಸಂಭವ ಆಗ್ಬೋದು ಅಂತ ಗಮನಕ್ಕಿರುತ್ತೆ. ಅಂಥವು ಟೈಮ್ದಲ್ಲಿ ಸೂಕ್ಷ್ಮವಾಗಿ ನಮ್ಮ ಗಮನಕ್ಕೆ ತಂದೆ. ಯಾಕಂದ್ರೆ ಆ ವ್ಯಕ್ತಿನ ಊರು ಬಿಡಿಸೋದ್ರಿಂದ ಅಥವಾ ಏನೋ ಒಂದು ಕಾರಣ ವಾರ್ ಮಾಡೋದ್ರಿಂದ, ಏನೇ ಕಾನೂನು ಕ್ರಮ ಕೈಗೊಳ್ಳೋದ್ರಿಂದ ಆ ಸಮಸ್ಯೆಗಳನ್ನ ತಪ್ಪಿಸಬಹುದು. ಎಷ್ಟು ಆಗಿದೆ ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ಆದ ಬಳಕ ಮಾಡ್ತೀವಿ, ಆಗ್ಲಾರ್ದು ನಾವು ಭಾಳ ಮಾಡಿದ್ದೀವಿ. ಅವು ಇಲ್ಲಿ ನಾವು ಪ್ರಸ್ತಾಪ ಮಾಡೋದಿಲ್ಲ. ಯಾಕಂತಂದ್ರೆ ಕೆಲವೊಂದ್ಸಲ ಅಂದ್ರೆ ನಮ್ಮ ಗಮನಕ್ಕೆ ತಂದ್ರ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಯತ್ನ ಮಾಡ್ತೇವೆ ಅದು ಯಾವುದೂ ಇದು ಮಾಡ್ಲಿಕ್ಕಂತಂದ್ರೆ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಜನರಿಗೆ ನಮ್ಮ ಪ್ರ ಒಂದು ನಾಲ್ಕೈದು ಕೇಸ್ಗಳನ್ನ ಅಂದ್ರೆ ನಾಲ್ಕೈದು ಎಸ್ ಸಿ ಎಸ್ ಟಿ ಜನರು ಇರ್ಬೋದು, ನಮ್ಮ ಮ ಹೆಣ್ಮಕ್ಳು ಮಕ್ಕಳು ಇರ್ಬೋದು, ಯಾವುದೇ ವಿಚಾರದಲ್ಲಿ ಅವ್ರು ಪ್ರಯಾರಿಟಿ ಕೊಟ್ಟು ಕೆಲಸ ಮಾಡೋಂಥ ಇಲಾಖೆಯ ನಿರ್ದೇಶನ ಆಗಿದೆ. ಸೊ ಹೀಗಾಗಿ ನಾವೆಲ್ಲ ಇರ್ತೇವೆ, ನೀವೆಲ್ಲ ಮಾಡ್ತಾ ಇದ್ರಿ. ಈಗೆಲ್ಲ ರಿಫ್ಲೆಕ್ಟ್ ಅದೇ, ನಾವೆಲ್ಲ ಈಗ ನಾವೇನ್ ಕೆಲಸ ಮಾಡ್ತೇವಲ್ಲ ರಿಫ್ಲೆಕ್ಟ್ ಆಗುತ್ತೆ.
ಈಗ ನಮ್ಮ ಒಂದು ವರ್ಷದಲ್ಲಿ ಯಾವುದೋ ಅಂಥವು ಘಟನೆಗಳು ಯಾವುದೂ ಮಾಡಿಕೊಟ್ಟಿಲ್ಲ ಅಂತ ಇದಕ್ಕೆಲ್ಲ ನಿಮ್ಮ ಸಹಕಾರನ ಕಾರಣ. ನೀವು ಯಾವುದೇ ಬಂದಂತ ನೀವೆಲ್ಲ ಹೇಳ್ಕಿಲ್ಲ ಅಂದ್ರೆ ಫೋನಲ್ಲಿ ಸುಮ್ಮನಿಸಿರಿ, ಆಯ್ತು ಬಿಡಿ ಸರ್, ನಾಳೆ ನಾವು ಕರ್ಕೊಂಡ್ ಬರ್ತೇವೆ.
ಅನುದಾನದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಆಗ್ಬೇಕು. ಯಾಕಂತಂತಂದ್ರೆ ಏನಾಗ್ಬಿಟ್ಟದ ಅಂತಂದ್ರೆ, ನಾನು ನನ್ನ ನಾ ಇದ್ದ ಏರಿಯಾದಲ್ಲಿ ವಾರ್ಡ್ ವಾರ್ಡ್ನಲ್ಲಿ ಎಷ್ಟು ಅಲ್ಲಿ ಎಲ್ಲ ಸಮಾಜದ ಎಸ್ ಸಿ ಎಸ್ ಟಿ ಎಲ್ಲ ಸಮಾಜದ ಮನೆಗಳು ಅದಾವ. ಪರ್ಟಿಕ್ಯುಲರ್ ಮನೆಗಳು ಹ್ಯಾ ಅಲ್ಲಿ ರಸ್ತೆ ಹೆಂಗೆ ಬಂದದ ಅಂತಂದ್ರೆ, ಎಸ್ ಸಿ ಅವ್ರ ಮನೆ ಎಲ್ಲಿ ಬಂದದ ಅಲ್ಲಿಗೇನೆ ಕೆಲಸ ಕಟ್ಟಾಗ್ಯಾವ. ಇದು ಭಾಳ ಖೇದದ ಸಂಗತಿ ಅನ್ಸಕತ್ತು ನಮಗೆ. ಪ್ರತಿ ತಾವಲಿನೂ ಹಾಗೆ ಆಗ್ಯದ ಅದು. ಜನರಲ್ ಮಾಡ್ಕೊಂಡು ಬರ್ತಾರೆ, ಎಸ್ ಸಿ ಮನೆಗಳು ಎಲ್ಲಿ ಬಂದಾವ ಅದು ಅಷ್ಟು ರಜ್ಜಿನಾಗ ಹಾದು ಹೋಗುವಂಥದ್ದಾಗ್ಯದ ಪರಿಸ್ಥಿತಿ. ಅದನ್ನು ಗಂಭೀರವಾಗಿ ಪರಿಗಣಿಸಿ ಈಗಾಗಲೇ ಹಿಂದೆ ಇದ್ದಂಥ ಚೀಫ್ ಆಫೀಸರ್ಗೆ ಹೇಳಿದ್ದೆ ನಾನು, ಬಟ್ ಅವ್ರು ಹೋಗ್ಯಾರ, ಈಗ ಹೊಸಬ್ರು ಬಂದಾರ. ನೀವು ಇದನ್ನು ಗಮನದಲ್ಲಿ ತೊಗೊಬಂದು ಅದನ್ನು ಮಾಡಿ.